ಅಂತೇಳಿ ಅನ್ಕೊಂಡ್ರೆ ಇದು ನಿಮ್ ತಪ್ಪು ಕಲ್ಪನೆ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಇಲ್ಲ, ನಾವು ನೀವ್ ಹೇಳ್ದಂಗೆ ಕೇಳ್ಬೇಕು ಅಂತಿಲ್ಲ ಸರ್.
ನಾಳೆಗೂ ಮುಂದುವರಿಯುತ್ತೆ, ನಾಳೆಗೂ ಮುಂದುವರಿಯುತ್ತೆ, ಶರಣ್ ಒಳಗ್ ಬರೋ ತನಕ ಮುಂದುವರಿಯುತ್ತೆ. ಇಲ್ಲ ಸರ್, ನಾವು ಹತ್ತು ಜನ ಹೋಗ್ತೀವಿ ಸರ್. ನೀವು ಅದರಲ್ಲಿ ನೀವು ಕಮ್ಯುನಿಕೇಟ್ ಮಾಡಕ್ ರೆಡಿನೇ ಇಲ್ಲ ಅಲ್ಲ.
ಮಾತಾಡಿ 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 ಸರ್,
ನಾನು ಮಾತಾಡೋದು, ಸರ್ ಅವ್ರೇನು ಟೆರಿಟರಿನ ಇದು? ಅವ್ರು ಮಾತಾಡಲ್ಲ ಅಂದ್ರೆ ಹೆಂಗಾಗುತ್ತೆ?
ನೀವು ಮಾತಾಡಿ, ನೀವು ಮಾತಾಡಲ್ವಾ? ಬಿಡಿ ನಮ್ಮನ್ನ, ಹತ್ತು ಜನ ಹೋಗ್ತೀವಿ.
ಹತ್ತು ಜನ ಬರ್ತಾ ಇದ್ದಾರೆ.
ಒಂದ್ ಸಾವಿರ ಯೂನಿಟ್ ಬ್ಲಡ್ ಸಂಗ್ರಹ ಮಾಡಕ್ ನಾವು ಬೈಠಕ್ ಕರೆದಿದ್ದು. ಹೋಗಿ ಕೇಳ್ಕೊ ಬನ್ನಿ, ಗೊತ್ತಾಗುತ್ತೆ. ಎಷ್ಟು ಜನ ಪೊಲೀಸ್ನ ಫ್ಯಾಮಿಲಿಯಿಂದ ರಕ್ತ ಕೊಟ್ಟಿಲ್ಲ ನಾವು. ಎ ಸಿ ರೂಮಲ್ಲಿ ಕುತ್ಕೊಂಡು ಅಧಿಕಾರ ನಡೆಸ್ದಂಗಲ್ಲ, ಸಾರ್ವಜನಿಕರ ಕಷ್ಟ ಏನಂತ ಗೊತ್ತಾಗಬೇಕು.
ಅದೇ ಎರಡು ಒಂದೇ ಅಕ್ಕಪಕ್ಕ ಅಲ್ಲ. ಹಾಂ ಹಾಂ,
ನಾವು ಅದಕ್ಕೆ ಹೇಳಿದೀವಲ್ಲ.
ಗೌರ್ಮೆಂಟ್ ಆಸ್ಪತ್ರೆ ಸ್ವಲ್ಪ ಮುಂದೆ ಹಿಂಗೆ ಎಸ್ ಸಿ ಆಫೀಸ್ ಹತ್ರ ಬಂದ್ಬಿಟ್ರೆ ಆಯ್ತು. ಅಲ್ಲಿ ನಿಂತಿದೆಯಲ್ಲ, ಎಲ್ಲಿದ್ದೀರಿ ಈಗ?
ಒಬ್ರು ಒಬ್ರು.
ಹಾಂ, ಬನ್ನಿ, ಹಂಗೆ ಮುಂದೆ ಬನ್ನಿ, ಕೋರ್ಟ್ ಕಡೆ ಬಂದ್ರೆ.
ವಿಶ್ವ ಹಿಂದೂ ಪರಿಷತ್ ಆಗಲಿ, ಬಜರಂಗ ದಳ ಆಗಲಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಮ್ಮ ಯಾವುದೇ ಸಂಘಟನೆ ಆಗಲಿ, ರಾಷ್ಟ್ರ ವಿರೋಧಿ ಚಟುವಟಿಕೆಗಳಲ್ಲಿ ನಾವೆಲ್ಲೂ ತೊಡ್ಕೊಂಡಿಲ್ಲ. ದೇಶಕ್ಕೋಸ್ಕರ ಮತ್ತು ರಾಷ್ಟ್ರದ ಹಲವಾರು ವಿಚಾರಗಳನ್ನ ಇಟ್ಕೊ ಇಟ್ಕೊಂಡು ನಾವು ಹೋರಾಟವನ್ನು ಮಾಡುವಂಥದ್ದು ಮತ್ತು ಪ್ರತಿಭಟನೆಯನ್ನು ಮಾಡುವಂಥದ್ದು. ಇವತ್ತು ಶರಣ್ ಪಂಪ್ವೆಲ್ ಅವರು ಚಿಕ್ಕಮಗಳೂರಿಗೆ ಬರ್ತಾ ಇದ್ದಿದ್ದು ಯಾವುದು ಹೋರಾಟ ಅಲ್ಲ, ಪ್ರತಿಭಟನೆ ಅಲ್ಲ, ಕೇವಲ ಸಂಘಟನೆಯನ್ನು ಮುಂದಿನ ದಿವಸಗಳಲ್ಲಿ ಯಾವ ರೀತಿ ನಡೆಸ್ಕೊಂಡು ಹೋಗಬೇಕು ಮತ್ತು ಸಂಘಟನೆಯ ಕೆಲವು ಕಾರ್ಯಕ್ಷೇತ್ರಗಳನ್ನು ವಿಸ್ತಾರ ಮಾಡಲಿಕ್ಕೆ ಒಂದು ಇಂಡೋರ್ ಬೈಠಕ್ ಮಾಡಲಿಕ್ಕೆ ಒಂದು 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 ಮನೆ ಒಳಗೆ ಕೂತ್ಕೊಂಡು ಒಂದು ಹತ್ತು ಹದಿನೈದು ಜನ ಪ್ರಮುಖರು, ಹದಿನೈದರಿಂದ ಇಪ್ಪತ್ತು ಜನ ಕೂತ್ಕೊಂಡು ಬೈಠಕ್ ಮಾಡಿ ಮುಂದಿನ ದಿವಸಗಳಲ್ಲಿ ನಮ್ಮ ಕಾರ್ಯಕ್ಷೇತ್ರನ ಯಾವ ರೀತಿ ವಿಸ್ತಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ಲಿಕ್ಕೆ ಬರಬೇಕು ಅಂತ ಜಿಲ್ಲೆಯ ಮೂರು ಕಡೆ, ಮೂಡಿಗೆರೆ, ಆಲ್ದೂರು, ಚಿಕ್ಕಮಗಳೂರಲ್ಲಿ ಅವರು ಬೈಠಕ್ ಮಾಡಿ ಮುಂದೆ ಮುಂದೆ ಹೋಗುವಂಥವ್ರು. ಆದರೆ ಏಕಾಏಕಿ ಜಿಲ್ಲಾಧಿಕಾರಿ ಅವರ ಈ ನಿರ್ಧಾರ ನಮ್ಮ ಸಂಘಟನೆ ಎಲ್ಲ ಪ್ರಮುಖರಿಗೂ ನೋವಾಗಿದೆ. ಅದನ್ನು ನಾವು ಪ್ರತಿಭಟಿಸಿ ನಾವು ಶರಣ್ ಪಂಪ್ವೆಲ್ ಅವ್ರನ್ನ ಚಿಕ್ಕಮಗಳೂರಿಗೆ ಬರಬೇಕು. ಮತ್ತು ಆ ರೀತಿಯಾದಂಥ ಯಾವುದೇ ಯಾವುದೇ ರೀತಿಯ ಅವರು ಚಿಕ್ಕಮಗಳೂರಲ್ಲಿ ಬಂದು ದೊಂಬಿ ಹೇಳಿಸುವಂಥದ್ದು, ಗಲಾಟೆ ಮಾಡಿಸುವಂಥದ್ದು ಯಾವುದೂ ಇಲ್ಲ. ಹಿಂದೆನೂ ಮಾಡಿಲ್ಲ, ಹಿಂದೆ ಹಲವಾರು ಸಲ ಅವ್ರು ಬಂದು ಹೋಗಿದ್ದಾರೆ. ಆದರೆ ಕೇವಲ ಮಂಗಳೂರಲ್ಲಿ ಅಥವಾ ಚ ಉಡುಪಿಲಿ ಅಂತ ಹೇಳ್ತಾ ಇದ್ದಾರೆ. ಉಡುಪಿ ಮತ್ತು ಮಂಗಳೂರು ಸೆನ್ಸಿಟಿವ್ ಪ್ಲೇಸ್ ಇರ್ಬೋದು, ಆದರೆ ಚಿಕ್ಕಮಗಳೂರು ತಾವೆಲ್ರಿಗೂ ಮಾಧ್ಯಮದವ್ರಿಗೂ ಗೊತ್ತಿದೆ, ಚಿಕ್ಕಮಗಳೂರು ಆ ರೀತಿಯಾದಂಥ ಯಾವುದೇ ವಾತಾವರಣ ಚಿಕ್ಕಮಗಳೂರಲ್ಲಿ ಇಲ್ಲ.
ಒಂದು ವಿಶ್ವ ಹಿಂದೂ ಪರಿಷತ್ತಿಗೆ ಈ ಸಮಾಜದಲ್ಲಿ ಮತ್ತು ದೇಶದಲ್ಲಿ ಒಂದು ಗೌರವ ಮತ್ತು ಘನತೆ ಇದೆ. ಯಾವುದೇ ಕೆಲಸ ಕೂಡ ಸಮಾಜದ ಮಧ್ಯದ ಸಮಾಜದ ಮಧ್ಯದಲ್ಲಿ ಕೆಲಸ ಮಾಡುವಂಥ ಸಂಘಟನೆ. ಈ ಸಂಘಟನೆಯ ರಾಜ್ಯದ ಸಹ ಕಾರ್ಯದರ್ಶಿಯಾದಂಥ ಶರಣ್ ಪಂಪ್ವೆಲ್ ಇವತ್ತು ಚಿಕ್ಕಮಗಳೂರಿನಲ್ಲಿ ಮತ್ತು ಆಲ್ದೂರು ಮತ್ತು ಮೂಡಿಗೆರೆ ಮೂರು ಕಡೆ ಕಾರ್ಯಕರ್ತರನ್ನು ಉದ್ದೇಶಿಸಿ ಇಂಡೋರ್ ಕಾರ್ಯಕ್ರಮ ಬೈಠಕ್ ಇತ್ತು. ಆ ಬೈಠಕ್ಕಿಗೆ ಬರಬಾರ್ದು ಅಂತ ಹೇಳಿ ಮೊನ್ನೆ ಐದನೇ ತಾರೀಕು ಜಿಲ್ಲಾಡಳಿತ ನಿರ್ಬಂಧನ ಹಾಕಿತ್ತು. ಹಾಗಾಗಿ ಎಲ್ಲ ಕಾರ್ಯಕರ್ತರಿಗೆ ಸಂಘಟನೆಗೆ ಬಹಳ ನೋವಾಗಿದೆ. ಯಾವುದೇ ಕಾರಣ ಇಲ್ಲದೆ ಬಹುಶಃ ಶರಣ್ಣವರು ಸುಮಾರು ಹತ್ತರಿಂದ ಇಪ್ಪತ್ತು ವರ್ಷದಿಂದ ಈ ಜಿಲ್ಲೆಗೆ ಪ್ರವಾಸ ಮಾಡ್ತಿದ್ದಾರೆ. ಸಂಘಟನೆ ವಿಸ್ತಾರ ಮಾಡುವ ದೃಷ್ಟಿಯಿಂದ ಅವರು ಬರುವಂಥದ್ದು ವ್ಯವಸ್ಥೆ ಇತ್ತು. ಬಹುಶಃ ಈ ಹಿಂದೆ ಕೂಡ ದತ್ತಾತ್ರೇಯ ಸಂದರ್ಭದಲ್ಲಿರ್ಬೋದು, ಬೇರೆ ಬೇರೆ ಹೋರಾಟದಲ್ಲೂ ಕೂಡ ಅವರು ಬಂದು ಭಾಷಣ ಮಾಡಿದ ಇತಿಹಾಸ ಇದೆ. ಆದರೆ ಎಲ್ಲೂ ಕೂಡ ಚಿಕ್ಕಮಗಳೂರು ಜಿಲ್ಲೆ ಒಳಗಡೆ ಅಶಾಂತಿಯನ್ನು ಮೂಡಿಸುವಂಥ ವಾತಾವರಣ ಎಲ್ಲೂ ಆಗಲಿಲ್ಲ. ಆದರೆ ಒಂದು ನೋವಿನ ಸಂಗತಿ ಅಂತಂದ್ರೆ ಇವತ್ತು ಜಿಲ್ಲಾಡಳಿತ ಮಾತು ಎತ್ತಿದ್ರೆ ಚಿಕ್ಕಮಗಳೂರನ್ನ ಮಂಗಳೂರಿಗೆ ಹೋಲಿಸಿ ಮಾತಾಡುವಂಥ ವ್ಯವಸ್ಥೆ ಇದಕ್ಕೆ ಬೇಜಾರಾಗಿದೆ. ಬಹುಶಃ ಚಿಕ್ಕಮಗಳೂರಿನಲ್ಲಿ ಆ ಧರ್ಮದ, ಸಮಾಜದ, ಆ ಹಿಂದುತ್ವದ ಕೆಲಸಗಳನ್ನ ಸಾಕಷ್ಟು ಮಾಡ್ತಾ ಇದ್ದೀವಿ. ಆದರೆ ಎಲ್ಲೂ ಕೂಡ ಅನಾವಶ್ಯಕವಾಗಿ ಒಂದು ವಿಷಯವನ್ನು ಸಂಘಟನೆಗೋಸ್ಕರ ತರುವಂಥ ಕೆಲಸ ನಾವೆಲ್ಲೂ ಕೂಡ ಮಾಡಲಿಲ್ಲ. ಹಾಗಾಗಿ ನಾವು ಸಂಘಟನೆಯ ವಿವಿಧ ಕ್ಷೇತ್ರದ ಎಲ್ಲ ಪ್ರಮುಖರು ಹೋಗಿ ಜಿಲ್ಲಾಧಿಕಾರಿಗಳು ಮತ್ತು ಎಸ್ ಪಿ ಅವರನ್ನು ನಾವು ಭೇಟಿ ಮಾಡಿದ್ದೀವಿ. ಭೇಟಿ ಮಾಡಿ ಕ್ಷಣ ತಕ್ಷಣ ಅದನ್ನು ವಾಪಸ್ ತಗೋಬೇಕು ಅಂತ ಹೇಳಿದ್ದೀವಿ. ಸಾಕಷ್ಟು ಕಾರ್ಯಕರ್ತರು ಈಗಾಗಲೇ ಇದ್ದಾವೆ. ಹಾಗಾಗಿ ನಾವು ಸಂಜೆವರೆಗೆ ಕಾಯ್ತೇವೆ. ಸಂಜೆವರೆಗೆ ತಗೊಳ್ಳಿಲ್ಲ ಅಂತಂದ್ರೆ ಹಿರಿಯರ ಜೊತೆ ಇನ್ನೊಮ್ಮೆ ಮಾತುಕತೆ ಮಾಡಿ ಮುಂದಿನ ಹೆಜ್ಜೆಯನ್ನು ಏನು ಮಾಡಬೇಕು, ಯಾವ ರೀತಿ ಹೋರಾಟ ಮಾಡಬೇಕು ಅಂತ ಹೇಳಿ ನಾವು ಯೋಚನೆ ಮಾಡ್ತೀವಿ. ಇನ್ನು ಒಂದು ವಾರದ ಒಳಗಡೆ ಶರಣವ್ರನ್ನ ವಾಪಸ್ ಜಿಲ್ಲೆಗೆ ಪ್ರವೇಶ ಮಾಡಿಸಿ ಒಂದು ಅದ್ದೂರಿಯಾದ ಕಾರ್ಯಕ್ರಮ ಮಾಡುವಂಥದ್ದು ಮತ್ತು ಸ್ವಾಗತ ಮಾಡುವಂಥದ್ದು ಎಲ್ಲ ಹಿಂದೂ ಸಮಾಜದ ಹಿಂದೂ ಸಂಘಟನೆ ಕಾರ್ಯಕರ್ತರ ಉದ್ದೇಶ ಆಗಿದೆ.